ಯಾರಪ್ಪ ಪುಗ್ಗ ಮರ ಇದ್ದಂಗಿದಾನ? ಹಲೋ ಪುಗ್ಗ ಮರವ್ರೆ, ಹಿರಿಯರ್ ಹಿರಿಯರ ಏನು ಪುಗ್ಗ ಮರವ್ರ ನೀವು?
ನಾ ನಿನ್ನ ಕಣ್ಣಿಗೆ ಹೆಂಗಾರ ಕಾಣ್ತೀನಪ್ಪ?
ಯಾಕ ತುಂಗಿ ಜಾತ್ರೆಗ ಪುಗ್ಗ ಮರ ಕಣ ಕಾಣ್ತೀರಿ?
ತುಂಗಿ ಜಾತ್ರೆ ಪುಗ್ಗ ಮಾರವ.
ಇರ್ಲಿ, ಆದ್ರ ಒಂದ್ ಮಾತು ಹೇಳ್ತೀನಿ ಹಿರಿಯರ, ಈ ಊರಾಗ ಹೈಸ್ಕೂಲ್ ಸಾಲಿ ಎಲ್ಲಿ ಬರ್ತದ್ರಿ?
ಬಾರ್ಪ ಚಲೋ ಚಂದ್ರಮ್ಮ, ಯಾವ್ರಿಂತ್ರ ಬಂದಪ್ಪ?
ನಾ ರೀ ಇಲ್ಲ ರೀ, ಮಗ್ಗಲ್ದಾಗಿರೋ ಬಗ್ಗಿಸ್ಬಿಡಿ ಊರಿಗೆ ಬಂದಿನ್ರಿ.
ಲೇ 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 ತಮ್ಮ, ಈ ಈ ಊರ ಯಾವ ತಾಲೂಕದಾಗ ಬರ್ತದಪ್ಪ?
ನಿಂದ್ರಿಸ್ವರಿ ತಾಲೂಕ್ನ್ಯಾಗ ಬರ್ತಾರಿ.
ಈ ತಾಲೂಕ ಯಾವ ಜಿಲ್ಲಾದಾಗ?
ಕೇಳಿದವ್ರನ್ನ ಕೆರು ತಗೊಂಡು ಹೊಡಿ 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 ಜಿಲ್ಲದ ಬರ್ತದ್ರಿ.
ತಗೋ ಹೊರದು ಹೇಳೇ ಬಿಡು, ಆ ಕಡೆ ಹೋತಿ ಬಾಯಿ ಕಡಿ.
ಹಿರಿಯರದ್ರಿ, ಹಿರಿಯರಿದ್ರ ಮರ್ಯಾದೆ ಕೊಟ್ಟು ಮಾತಾಡಕತ್ತೀನ್ರಿ ಹಿರಿಯರ, ಹೇಳ್ರಿ.
ಲೇ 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 ಅಡ್ಡಾಡಿ ಮಾಸ್ತಾರ, ಇಂಥ ಊರ, ಇಂಥ ತಾಲೂಕ, ಇಂಥ ಜಿಲ್ಲಾ ಹೆಸರನ್ನ ಎಲ್ಲಿ ಕೇಳಿಲ್ ಬಿಡಪ್ಪ.
ಏ, ನೀವ್ ಕೇಳಕ್ ಏನಾಯ್ತ್ರಿ? ಮೊನ್ನೆ ನಮ್ಮ ಹೊಸ ಕರ್ನಾಟಕದ ಮುಖ್ಯಮಂತ್ರಿಗೆ ಆಗ್ಯಾರಲ್ಲ ಅವರು, ಶ್ರೀ ಶ್ರೀ ಯುವಕರ ಕಣ್ಮಣಿ ದಾನ ಸೂರ ಕರುಣ ಶ್ರೀ ಶ್ರೀ ಬೀರಪ್ಪ ಕುಂಟೋಜಿ ಅವರು ಹೊಸ ಜಿಲ್ಲಾ, ಹೊಸ ತಾಲೂಕ, ಹೊಸ ಹಳ್ಳಿ ಎಂದು ನಾಮಕರಣ ಮಾಡ್ಯಾರ್ರಿ.
ಇರ್ಲಿ ಬಿಡೋ ತಮ್ಮ, ಅಂದಾಗ ನಮ್ಮೂರಿ ಬರೋಕಿತ್ರ ಮೊದಲ ಯಾವ ಊರಾಗರ ಸಾಲಿ ಕಲಿಸಿ ಬಂದೇನಪ್ಪ?
ರೀ ಹಿರಿಯರ, ಇದು ನಂದು ಹೊಸ ಅಪಾರ್ಟ್ಮೆಂಟ್ ರೀ.
ಹಂಗಾದ್ರ ಹೊಸ ಕುದುರಿ ಸಿಕ್ಕಲ್ಲಿ ಒದಸೋಬೇಡ. ಅಕಸ್ಮಾತ್ ಅಪ್ಪಿ ತಪ್ಪಿ ಬುರುಕಿ ಹಾಕೊಂಡು ಗುರ್ಕಿ ತೆಗೆದ್ರ ನಿನ್ನ ಮುಂದೆ ಬಾಳ್ ಡೇಂಜರ್ ಲೇ ತಮ್ಮ, ಬಾಳ್ ಡೇಂಜರ್.
ಇಂಥವೆಲ್ಲ ನೋಡಿ ಬಂದೇನ್ರಿ ಸುತ್ತ ಹಳ್ಳ್ಯಾಗ. ಇದ್ಯಾವ್ದ ಬತ್ತಲ್ಲಪ್ಪ ಹೊಸ ಕ್ಯಾಂಡಿಡೇಟ್.
ಐಸ್ ಬೇಕೇನ್ರಿ ಐಸ?
ಐಸ್ ಬೇಕೇನ್ರಿ ಐಸ? ಬಾಯಾಗ ಇಟ್ಕೊಂಡು ಚೀಪುದ್ರಿ.
ಮೊದಲು ಗಾಡಿ ಬಂದ್ ಮಾಡು.
ನಮ್ಮ ಕಡಿ ಮನಿ ರೇವಣಿಸಿದ ಮಾವನ ಅಂತವ್ರು, ಬಾಯಾಗ ಹಾಲಿಲ್ದವ್ರು ಇದನ್ನ ಬಟ್ಟಲ್ದ ನಡ್ಸ್ಕೊಂಡು ಕುಡ್ದ್ರ ಒಳಗಿಂದ ಹೊರಗಿಂದು ಒಳಗಿಂದ ಹೊರಗಿಂದ ಅವನವನು ಕೂಡ ತಂಪಾಕತ್ರಿ. ರೀ ಯಜಮಾನ್ರ, ನಿಮಗೇನ್ರಿ ಐಸ್ಕೊಳ್ಳೇನ್ರಿ?
ಲೇ ಐಸ್ ಬಾರು ಸಾಧು ಕೋಕಿಲ, ಈ ರಸ್ತಾದಾಗ ನಿಂತ್ ಮಾರಿದ್ರೆ ಯಾರು ತೋತಾರಪ್ಪ ನಿನ್ನ ಐಸ? ಇನ್ನೊಂದ್ ಸ್ವಲ್ಪ ಮುಂದಕ್ಕೆ ಹೋಗು, ನಮ್ಮ ಶಾಂತಗೌಡ್ರು ತೋತಾರ ನಿನ್ನ ಐಸ.
ಅಲ್ರಿ ಯಜಮಾನ್ರ, ಶಾಂತಗೌಡ ತೋತಿರೋ ಬಿಡ್ತಿರೋ ಗೊತ್ತಿಲ್ಲ, ತಗೋರ್ಸುದಕ್ಕೆ ತಗೊಳ್ಳಗಿರಲ್ರಿ. ಅಲ್ರಿ, ಏನ ಇದೇನ್ ಅಂತಾರಲ್ರಿ, ಏನ್ ಗೊತ್ತೇನ್ರಿ? ಏನ್ ಹೇಳ್ರಿ ನೋಡಮ್ಮ?
ಏನದು?
ಗೌಡ್ರ ಕೋಣ ತಾನು ಹಾರಲ್ಲ, ಹಾರೋರ್ ಯಾರುಗಳ ಅಂದಂಗ. ಅಲ್ಲೋ ಚಂದಪ್ಪಣ, ನೀವು ರಾಯಸ್ ತಗೋರಲ್ಲ ಕಡೆಗೆ.
ಅಲ್ಲೋ ಮಂದಪ್ಪಣ್ಣ, ಇಂಥ ತಂಡ ಯಾರಾದ್ರೂ ಹಾಯ್ಸಿರ್ತಾರೇನು? ಮೊದಲ ನನಗೆ ಐಸ್ ಕ್ರೀಮ್ ಒಂದು ಅಲರ್ಜಿ ಓ ಸಕರ.
ಅಲ್ಲೋ ಚಂದುವಣ್ಣ, ತಂಡ್ಯಾ ತಿಂಡಿ ಆಡೋ ಕಣ ಆಡೋ ವಯಸ್ಸೈತಿ, ಇಂಥ ವಯಸ್ಸಿನ ಅಲರ್ಜಿ ಅವನು ಇಂಥ ತಿಂದ್ರೆ ನಿನ್ಗೇನ ಜ್ಯೋತಿ ಬೂತ ಏನು?
ಜೋತ್ ಬಿದ್ದಲ್ಲೋ ಹಾರಾಡ್ತಾವ.
ಅಲ್ಲ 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 ಅಲ್ಲ, ಬಲಾಟೆ ಆಡ್ತಪ್ಪ ನೀನು. ಹ್ಮ್,
ಹಂಗದ ನಮ್ ಕಡೆ.
ಹಾರಾಡು ವಯಸ್ಸಾಗ ಹಾರಾಡಿಲ್ಲ, ಈಗೇನ್ ಹಾರಾಡ್ತದ?
ನೀವು ಹಾರಾಡಲ್ ಬಿಡ್ರಿ.
ಹಾರ್ಯಾಡಿ ಹಾರಾಡಿ ಇಲ್ಲಿ ಬಂದಿನ್ರಿ ಅಪ್ಪ. ಆ ಹಾರ್ಯಾಡು ಹಾರ್ಯಾಡು ಬರ್ರಿ.
ಬಂದ್ರ ಮಾವನ ಬುಲೆಟ್ ಗಾಡಿ ಕೆಳ ಪಡ್ಡೆ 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 ಪಡ್ಡ ಕೆಳ ಪಡ್ಡೆ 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 ಪಡ್ಡ ಪಡ್ಡ. ಏ ಕಾಲೇಜ ಹುಡುಗರ ಪಿಕ್ಕಿ ಪಿಕ್ಕಿ ನೋಡ್ತಾ ಮನದಾಗ ಕೈತಿ ದಡ್ಡ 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 ದಡ್ಡ, ಮನದಾಗ ಕೈತಿ ದಡ್ಡ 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 ದಡ್ಡ. ಕೆಳ ಮಾವ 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 ಬುಲೆಟ್ ಮಾವ, ಕೆಳ ಮಾವ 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 ಬುಲೆಟ್ ಮಾವ.
ನಡುವೂರಾಗ ಕಟ್ಟಿದರ ಕಟಿಲಿ ಸರತನ ಬಿಡುವುದಿಲ್ಲ, ಇಟ್ಟರ ಕ್ಲಾಸಿ ಮಗಳಲ್ಲ, ನೀ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರಂಜಿಕೆ ನನಗಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರಂಜಿಕೆ ನನಗಿಲ್ಲ. ಹೌದಾ? ಹೌದ್ ಹೇಳ್ರಿ ಸರ. ಹೌದಾ? ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ಏ ಹುಡುಗ ನೀ ಹಗರಿಲ್ಲ, ಏ ಹುಡುಗ ನೀ ಹಗರಿಲ್ಲ, ನಿನ್ನ ಕಣ್ಣ ನನ್ನ ಮ್ಯಾಲ. ಹೌದ. ಗೊಡಚಿನ ಮಲಕಿ ಗೋಕಾಕ ಪಾಸ ತಿರುಗಿಸಿ ನೆನಪಿಲ್ಲ, ಗೋಕಾಕ ಕರದಂಗ ಬೆಳಗವ ಕೂಡ ತಿಂದಿಸಿ ನೆನಪಿಲ್ಲ. ವಿನಾಯಕ ಪಾಸ್.
ಪುಟ್ಟ ಜ್ಯೂಸು ರಸನ ಕುಡಿಸಿದ್ದು ನೆನಪಿಲ್ಲ, ಹುಕ್ಕೇರಿ ಸರಕಲ ಪಾನಿಪುರಿ ಬೇಲಪುರಿ ತಿನ್ನಿಸಿದ್ದು ನೆನಪಿಲ್ಲ. ತಿಳಿಸಿದುದೆಲ್ಲ ಹಂಗ ಸ್ನೇಹಿತಂತ ತಿಳ್ಕೊಬೇಡ ನನ್ನ ಗೆಳೆಯ. ಕೇಳ ಹುಡುಗ, ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹಣಮಪ್ಪನಂಗಾರ ಮುಟ್ಟಕೋಗ ನಾನಿನ್ನ ಬಿಡುವುದಿಲ್ಲ. ಹೌದಾ? ಗದಲಾಗ ಬಂದು ಸಿಕ್ಕಿದೆ ಹುಡುಗ, ಆಗೋದು ಮೈ ಕೈ ನೋವ. ದೋಸ್ತ, ತಡ್ಕೊಳ್ಬೇಕ ನೋವ. ಗದಲಾಗ ಬಂದು ಸಿಕ್ಕಿದೆ ಹುಡುಗ, ಆಗೋದು ಮೈ ಕೈ ನೋವ. ತಡ್ಕೊಳ್ಳಬೇಕ ನೋವ, ತಡ್ಕೊಳ್ಳಬೇಕ ನೋವ. ಯಪ್ಪ, ಮೊನ್ನೆ ತರ್ಲಕ ಹೋಗಿದ್ನಿ ಸಾಲ, ಅಂಗಡಿ ಕುಂತ್ಕೊಂಡ್ ಈ ಫಿಗರ, ಕಿಸಿದಾಗ ಇರಲಿಲ್ಲ ಒಟ್ಟ ಚಿಲ್ಲರ. ಕೊಟ್ಟಾನ ಮಾಡಂತ ಫೋನ್ ಪೇ ನಂಬರ್. ಚಲುವತ ನೋಡ, ಚಲುವತ ನೋಡ ಮೆಸೇಜ್ ಕಾಲಿಂಗ್, ನನ್ನ ತಡಿಯೋರು ಯಾರ? ಚಲುವತ ನೋಡ ಮೆಸೇಜ್ ಕಾಲಿಂಗ್, ನನ್ನ ತಡಿಯೋರು ಯಾರ?
ನಮ್ಮ ಸಣ್ಣ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ, ನಾ ಮನಿ ಮುಂದ ಹೋದರ ತಲೆ ಮೇಲೆ ಕೂನ ಹಿಡಿಯವ. ನಾವೂರಗ ಇರಲಿಕ್ಕ ಹುಡುಗಾಡಿ ಸಾಯವ, ನಾವೂರಗ ಇರಲಿಕ್ಕ ಹುಡುಗಾಡಿ ಸಾಯವ, ಸಿಕ್ಕರ ಪಡಿತಾನೋ.
ಸಾಕ್ ಬಿಡು ಯವ್ವ.
ಹಾ, ಯಾಕೆ ಮಿಕ್ತಾನ? ಎಲ್ಲದಿರಪ್ಪ ಅಂತಂದ್ರ ಅದ್ರೇ ಸೌಂಡ ಬರೋಲ್ಲ.
ಹಾ, ಅದಾರ ಇಲ್ಲೇ ಎಲ್ಲರೂ.
ಸ್ವಿಚ್ ಅಪ್ ಆಗಿರೇನೆ ಎಲ್ಲಾರು? ಸ್ವಿಚ್ ಅಪ್ ಆಗಿರೇ?
ಅಲ್ಲ, ನೀ ಬರ್ತಿ ಅಂತೇಳಿ ಎತ್ತರ ಅದಾರ ನಿನ್ನವರು.
ಎಲ್ಲಿ ಹಚ್ಚಿದ್ರ ಮಗ ಬಿಡೋದು ಎಲ್ಲ ಆಗೈತಿ.
ನೋಡ, ಅಲ್ಲಿ ನೋಡು, ಇಲ್ಲಿ ನೋಡು, ಅಲ್ಲಿ ನೋಡ.
ಹೌದು, ಮತ್ತ ಅವ್ರ ಎಬಸ್ಬೇಕು. ಅವ್ರ ಎಬ್ಸಿದ್ರ ನಮ್ದೇ.
ಎಬ್ಸಂಗ ನಿಮ್ಮ
ಯಾವಸೇ ಬಿಡಲ್ಲ. ನಮ್ ಬೀರಪ್ಪ ನೋಡಿ ಹೆಂಗ್ ಕೂತಾನ.
ಅದ ಅವ್ರ ಎಬ್ಸಿದ್ರ ನಮ್ದೇ ಎದ್ದೋತೈತಿ, ಇಲ್ಲಾಂದ್ರ ಮಕ್ಕೊಂಡ್ಬಿಡ್ತೈತಿ ಮತ್ತ.
ಒತ್ತ ಎಬ್ಸಂತು ಎಕ್ಸಿಲೇಟರ್ ಕೊಡ ಮತ್ತ.
ನಮ್ಮದ ಎತ್ತರ ನಿನ್
ಯಪ್ಪ, ಏ ನಿನ್ನವನ ಏನು ಅಯ್ಯಪ್ಪ, ಎಲ್ಲಿ ಎಲ್ಲಿ ನೋಡಕತ್ತಿ ಮಗಳ ದಿನ? ಎಟ್ ಹುಡುಕ್ಬೇಕು ಅಯ್ಯಪ್ಪ ನಿನ್ನ? ಎಲ್ಲಿ ಹೋಗಿದ್ಯೋ ನಿನ್ನವನ ನೀನು? ಅಲ್ಲ ಯಪ್ಪ, ನೀ ಏನು ಇಲ್ಲಿ ಬಂದು ಕೇಟ ಈ ಮಳ್ಳ ಹುಡುಗರು ಕೂಡ ಜೋಕ್ ಮಾಡ್ಕೊಂತ ನಿಂತು ಬಿಟ್ಟಿಯಲ್ಲ, ಎಲ್ಲೆಂತ ಹುಡುಕ್ಯಾಳ ನೀಯಪ್ಪ ನಿನ್ನ?
ಯಾಕವ್ವ ಮಗಳ ಸಂಗವ್ವ, ನಮ್ಮ ಪೂಜಾರಿ ಕುಮ್ಮನ ನೆಮ್ಮಿ ಕರ ಕಳ್ಕೊಂಡಂಗ ಹರ ಹರ ಒದರ್ತಲೋ. ನಿನ್ನವನ ಐದರಾಗ ಹುಟ್ಟಿದ,
ನಿನ್ನವನ ಕಂಟ್ಯಾಗ ಹುಟ್ಟದವನ,
ನಿನ್ನವನು ಮಳ್ಯಾಗ ಹುಟ್ಟಿದ,
ನಿಮ್ಮವನ ಜಿಟ್ಟಿ ಜಿಟ್ಟಿ ಮಳ್ಯಾಗ ಹುಟ್ಟದವ ನೀನು.
ನಿನ್ನವನು ಪುಷನ್ ಮಳ್ಯಾಗ ಹುಟ್ಟಿದ ಆಕಿನ.
ಅವನ ಮುಸುರು ತಿಕ್ಕ ಹೋಗೋಣಿ ಅಂತವನ.
ಇಲ್ಲ, ಇಬ್ರು ಜಿತ್ತಿ ಮನೆಗೆ ಹುಟ್ಟಿತ್ತು ರೀ. ರೀ, ನೀವು ತುಂಬಾ ಹೀಟ್ ಇದ್ದಂಗ ಕಾಣ್ತೀರಿ. ನಾನ್ ದೇಟ್ ಕೊಡ್ತೀರಿ, ಸ್ವಲ್ಪ ಬಾಯಟ್ ಒಂದ್ ತಂಪ್ ಮಾಡ್ಕೊರ್ಲ.
ಆ ಏನದ ಬಾಯಿ ಇಟ್ಕೊಂಡು ತಪ್ಪು ಮಾಡ್ಕೊಳ್ಳೋದು?
ಬರೇ ಅಪಾರ್ಥ ತಿಳ್ಕೊದಾಯ್ತಲ್ಲ, ಹಂಗೂ ಇಲ್ಲ ಹಿಂಗಿಲ್ಲ. ನಿಂದ ಅದೇ ಹೇಳ್ತೀನಲ್ಲ, ಐಸ ಬಾಯಾಗಿಟ್ಕೊಂಡೆ.
ಯಪ್ಪ, ಟೈಮ್ ಹನ್ನೊಂದಾತು. ನಾನು ಮೊದಲ ಆ ಸಾಲಿ ಹುಡುಗರಿಗೆ ಅಡಿಗೆ ಮಾಡಕ್ ಹೋಗ್ಬೇಕು, ಲೇಟ್ ಆಗತ್, ಬಾ ಹೋಗೋಣ ನಾವ. ಇವ್ರ ಜೊತೆ ಏನು?
ರೀ ಹಿರಿಯರ, ಆದ್ರೂ ನೀವು ಮಸ್ತ್ ಫಿಗರ್ ಹೊಡೆದ್ರಿ ಬಿಡ್ರಿ ಸಕರ.
ಅಬಾ ಬಾ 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 ಬಾ.
ಬೆಂಕಿ ಬಬಲಾದಿ.
ಶಬಾಷ್ ರೀ. ಇವಳು ನಿಮ್ ಮಗಳ್ರ?
ನಿನಗೆ ನೋಡಕ್ ಹೆಂಗಾರ ಕಾಣ್ತಾಳ ತಮ್ಮ.
ನನಗೆ ಯಾಕೋ ಸ್ವಲ್ಪ ಸಂಶಯನೇ ಹೊಂಟಾದ್ರಿ.
ಸಂಶಯ ಫುಲ್ ಸಂಶಯ ಆದದು.
ನಿಮ್ದರೆ ಕರ್ಗ ಇಲ್ಲ,
ಗ್ಯಾಸ್ ರಿಪೇರಿ ಮಾಡೋರು ಬಂದಾರ್ರಿ.
ಎಲ್ಲ ಐತಪ್ಪ ನಿಂದು ಪುಗ್ಗ ಮರವಿಲ್ಲ ನಿಂತಾನ.
ಪುಗ್ಗ ಮಾರೋ ಇಲ್ಲ, ನಾನು ಲಾಲ ಬಲೆ ಮರ ಇದ್ದೀನಿ.
ರೀ, ನಿಮ್ ಮಗ ನಿಂದ್ರೆ ಕರ್ರಗೈತಿ.
ಏನು ಬಿಡಿಸ್ಯಾರ ಹೇಳೋದಿತ್ತು.
ಬಣ್ಣ ಬಣ್ಣ ನಿಮ್ ಮಗದ್ರೆ ಕೆಂಪಗೈತ್ರ.
ಹಾ,
ಬಾಳ ಅದು ಕೆಂಪಗ.
ಎಂತದು
ಬಣ್ಣ ಬಣ್ಣ ಯಾಕೋ ನನ್ನ ಸ್ವಲ್ಪ ಸಂಶಯನೇ ಹೊಂಟದ್ರಿ. ನೀವು ಬ- ಬೆವರು ಸುರಿಸಿ ತೆಗ್ದಿದ ಫಲ ಇದು ನಿಮ್ಮದೇಯೋ ಏನು ಸಮ್ಮಿಶ್ರ ಸರ್ಕಾರದ?
ಲೇ, ಈ ಪಿಗರ್ ತೆಗಿಬೇಕಾರ ನಾ ಎಷ್ಟು ಕ್ರಾಸ ತೋಣಿನ ಅನ್ನೋದು ಆ ಪರಮಾತ್ಮಗೆ ಗೊತ್ತಪ್ಪ.
ಆದ್ರೇನು ಮೊಳಕಾಲಿಗೆ ನರ ಪರ ಹಿಡ್ಕೊಂಡಿಲ್ಲಿಲ್ರಿ?
ಓಯ್, ಯಾಕ್ರಲ್ಲ ಏನೇನ ಮಾತಾಡಕತ್ತಿರ್ಲ? ಯಾಕ ಮೈ ಏನ್ ಬಿಡ್ತೈತಿ ನಿಮ್ದು?
ನನ್ನ ಮೈ ಬೇಡಿದ ಕೊರ್ತೀಯಾ? ಕೊಡು ಕೊಡು.
ಇವತ್ತ ಹೆಂಗ್ ಕೊಡಕ್ಕಾಗತ್ತ?
ಹಾ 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 ಆಯ್ತು ಆಯ್ತು.
ನಾಡ್ದೊಂದ್ ಐತ್ ತಡಿ ನಾಟಕ, ಇನ್ನ ತಡ್ಕೊ ಒಂದಿಟ್ಟು.
ಹಾ
ಲೇ ಮಳ್ಳೂರ್ ಸಂತಿ ಬುದ್ಧಿ ಮನಿ ಬರ್ಲಿಲ್ಲ. ನೀ ಸುಮ್ಮ ಐಸ್ ಮಾರ್ಕೋತ ಕೆಸರಟ್ಟಿ ತುಂಬಿ ಪತ್ಯಾಪುರ ಊರೂರ ಐಸ್ ಮಾರ್ಕೋತ ಹೋಗಲೇ ಐಸ.
ರೀ ಹಿರಿಯರ, ಇಟ್ ಮಾಡಿ ನಿಮ್ಮ ಮಗಳ ಹೆಸರ ಹೇಳಿಲ್ಲಲ್ರಿ.
ಯಾಕ ನನ್ನ ಹೆಸರು ತಗೊಂಡೆ ಹಣಿ ಬಡ್ಕೊಂತೇನೆ?
ಹಣಿ ಎಲ್ಲ ಎಲ್ಲಿ ಬಡ್ಕೋಬೇಕಲ್ಲಿ ಬಡ್ಕೋತೀನಿ ಬಡ್ಕೋತೀನಿ ತೋ.
ಎಲ್ಲಾರ ಬಡ್ಕೊ ಹೋಗು.
ಹೇಳ ಹೇಳ ನಿಮ್ಮ ಮಗಳ ಹೆಸರ
ಬಡ್ಕೋ ಬಡ್ಕೋ ವಾತಿ ಬಡ್ಕೋ ಅವನು.
ಹೇಳ, ಹೆಸರು ಹೇಳ ನಿಂದ.
ಯಾವ ಮಗ ಇ- ಇವ ಅದಾನಲ್ಲ ಇಲ್ಲಿ ನಿಂತಾನ ಕಾಣ್ತಾನಿಲ್ಲ?
ಏನಪ್ಪ? ಹಾ, ಕಾಡಾಕತ್ತಾನ.
ಹಾ, ಇವ ನಿಮ್ಮ ಹೈಸ್ಕೂಲ್ ಸಾಲಿಗೆ ಹೊಸ್ತಾಗಿ ಬಂದ ಮಾಸ್ತರ್ ಅತ್ತಿವ. ಯಾವ ಮಗಳ ಸಂಗು, ಇವನೇ ನಿಮ್ಮ ಹೈಸ್ಕೂಲ್ ಸಾಲಿಗೆ ಬಂದ ಮಾಸ್ತರವ್ವ ನೋಡು.
ಈಕಿನ ಹೆಸರು ಸಂಘ ಅನು. ಅದಕ್ಕ ಅಂತೀನಿ, ರೂಪಕ್ಕೆ ತಕ್ಕ ಹೆಸರೈತಿ, ಹೆಸರಿಗೆ ತಕ್ಕ ನಿನ್ನ ಬಣ್ಣ,
ಶಬಾಷ್
ಬಣ್ಣಕ್ಕೆ ತಕ್ಕ ನಿನ್ನ ಡ್ರೆಸ್, ಡ್ರೆಸ್ ತಕ್ಕಂತೆ ನಿನ್ನ ನಡಿಗಿ. ಆಹಾ, ನವಿಲಿನ ನಡಿಗಿ, ಏನು ನನ್ನ ನಡಿಗಿ.
ಶಬಾಷ್ ಶಬಾಷ್ ಶಬಾಷ್. ಇದೇ ಮ್ಯಾಚಿಂಗ್ದಾಗ ನಂದು ಹಿಡ್ಕೊಂಡು ತಂಪು ಮಾಡ್ಕೋರ.
ನಿಂದ ಇಟ್ಕೊಂಡು ಚೇಪುವಾಗ ತಂಪು ತಂಪಾಗುತ್ತಾ, ಆಮೇಲೆ ಒಳಗ ಬಕ್ ಬಕ್ ಅಂತೈತಿ ಅಪ್ಪ.
ಹಾ ಹಾ ಬಗ್ ಬಗ್ ಅಂತ ನೋಡ್ರಿ.
ಯಾವ ಏನದು ಬಗ್ ಬಗ್ ಅನ್ನೋದು?
ಏನಪ್ಪ?
ಅದು ಬಗ್ ಬಗ್ ಅನ್ನಕ್ಕಿಲ್ಲವ, ಕಚ್ಚು ಪುಚ್ಚು ಕುಚಾಕ್ ಕುಚ್ಚಕ್ ಕುಚಾಕ್ ಕುಚ್ ಕುಚ್ಚು ಕುಚಾಕ್ ಅಂತದ.
ಶಬಾಷ್. ಅಲ್ರಿ ಯಜಮಾನ್ರ, ಅದು ಕಚ್ಚ ಕೋಚ ಕುಚಾಕ್ ಆಗಲ್ರಿ. ಹೆಂಗ ಆತತಿ ಅದ್ ನೋಡ್ರಿ. ಒಕ್ಕಕ ಒಕ್ಕಕ್ಕ ಒಕ್ಕಕ ಒಕ್ಕಕ್ಕ ಒಕ್ಕಕ ಒಕ್ಕಕ್ಕ ಒಕ್ಕಕ್ಕ ಒಕ್ಕಕ್ಕಲ್ರಿ.
ಹೊಕ್ಕಕ್ಕ ಹೊಕ್ಕಂಗ ಅಂತೇಳಿ ಹೊಗಸಾಕ್ ಬಂದ್ರ ನಾವ್ ಬಿಡ್ತೀವಿ ಅಣ್ಣ.
ಏ ಏ ಏ ಏ ಏ ನಂದು
ಗುಮ್ರ ಗುಮ್ರ ಸಂಧ್ಯಾಗ ಹಾಕಿ ಗುಮ್ರ ಗುಮ್ರ ಗುಮ್ರ
ಹೊಡ್ರು ಹೊಡ್ರು ಹೊಡ್ರು.
ಏ ಏ ಏ ಏ ನಂದು ಮಾತೈತೆ, ನಂಗೂ ಸ್ವಲ್ಪ ಬಿಡ್ರಿ ದಾರಿ. ನಂದು ಮಾತೈತೆ ಸರ್, ಹೇಳ್ತೀನಿ.
ಪೂಚಪ್ಪ.
ಪೂಚ್ ಪೂಚ್ ಜಲ್ದಿ ಪೂಚ್.
ಅದು ಹಂಗ ಅನ್ನಂಗಿಲ್ಲ, ಗಬು ಗುಬು ಗುಬಕ್ ಗುಬು ಗುಬು ಗುಬಕ್ ಗುಬು ಗುಬು ಗುಬಕ್ ಅಂತ ಸಂಘ.
ಮತ್ತೆ ಹೆಂಗನತ್ತ?
ವಾವ್.
ಹೆಂಗ ಬಗ್ ಬಗ್ ಅನ್ನೋದ್ ಕೇಳ್ತಿಲ್ಲ ಯಪ್ಪ. ಫಸ್ಟಿಗೆ ತಿನ್ನುವಾಗ ಅಷ್ಟ ಏನೇನೋ ಚಂದ ಚಂದ ಅನ್ಸುತ್ತಪ್ಪ ಯಪ್ಪ. ಆಮೇಲೆ ಅದ್ರ ಸುದ್ದಿನ ದೇವ್ರಿಗೆ ಗೊತ್ತು.
ಸಂಗು ಸಂಗು ಆ, ತೋರಿಸ್ತೀಯ ನನಗ?
ಏನಾತು? ಏನ್ ತೋರ್ಸದ?
ಏ ಸಾಲಿಗೆ ಹೋಗಿದ್ದಾರೆ.
ವಾ ಸಾಂಗು ತಾಳಿ ಕೋಟೆಗೆ ತಂಡ್ಯಾಗ ಹೋಗಿ ಈ ಡಬ್ಬಿ ತುಂಬಾ ಆಯ್ಸ್ ತುಂಬ್ಕೊಂಡ್ ಬಂದಿನ. ಈ ನಿನ್ನ ಸುಂದರವಾದ ಕೈಗಳಿಂದ ಬೋಣ್ಗಿ ಮಾಡ.
ಲೇ ಹಜಾಮ ಬಾರ್ಲೆ ಮಗನ, ನನ್ನ ಕೈಯ ಮಾಡ್ತೀನಿ ಬಾ ಬೋಳ್ಗಿ.
ಅಲ್ರಿ, ಗಂಡಸರು ಬೋಣ್ಗಿ ಮಾಡ್ದ ಸ್ವಲ್ಪ ವ್ಯಾಪಾರ ಕಮ್ಮಿ. ಅದೇ ಅವನು ಹೆಂಗಸರು ಒಳಗ್ ಕೈ ಇಟ್ಟ ಅವನು ಆ ಮನಸ್ಸಿಗೆ ಬಂದಿ ತಗೊಂಡ್ರ ಆ ವ್ಯಾಪಾರ ಬೇರೆ ಐತ್ರಿ.
ಹೌದೌದು ರೀ, ಯಾಕ ನಿಮ್ ಮಗಳು ನೋಡಿದ್ರ ಹ್ಮ್ ಹಾ ಹಾ, ಒಂದ್ ನಮೂನಿ ಹಾಕದ್ರಿ ನನಗ, ಒಂದ್ ನಮೂನಿ ಹಾಕದ.
ಶಬಾಷ್ ಶಬಾಷ್, ನುಲಿ ನುಲಿ ಒತ್ ನುಲಿ.
ಹೌದಾ ಸಂಗು, ಹಂಗ ಅಲಕದ ನನಗ.
ಶಬಾಷ್, ಸಾಕ್ ಸಾಕ್ ಸಾಕ್.
ಹೆಂಗ ಹೆಂಗ ಆಗಾಕತೈತಿ?
ಅದು ಹೇಳ್ಬಾರ್ದ, ಜನ ಬಾಳದಾರ ಇಲ್ಲಿ, ಅಲ್ಲೇ ಸಾಲ್ಯಾಗ ಹೇಳ್ತೀನಿ ಬಾ.
ಅದಕ್ಕೇನಾಗತ್ತ ಹೇಳ.
ಹೇಳಂಗಿಲ್ಲ ಅಂದೆ ಅದು ಅಲ್ಲ.
ಯಾಕ ಕುದುರೆ ಜಡ್ಡು ಚಾಲೋ ಆತನ?
ನಾಲ್ಕು ಗಾಡಿ ಮಧ್ಯೆ ಮಾಡೋದೈತದು.
ಹೌದು, ನೋಡಿದ್ರೆ ಗೊತ್ತಾಗ್ತದ.
ಹ್ಮ್
ಶಬಾಷ್ ಶಬಾಷ್, ಕುದುರೆ ಬಾಳ ಬೆರಕೆ ಅದಪ್ಪ.
ಯವ್ವ ಮಗಳ,
ಯಾವ ಮಗಳ, ಇನ್ ಮ್ಯಾಲ್ ನೀ ಹೆಜ್ಜೆ ಹೆಜ್ಜಿಗೂ ಎಚ್ಚರಿರವ, ಯಾಕಂದ್ರ ದಿನ ನೋಡ್ತಲವ ಇಂಥ ಹಲ್ಕಟ್ ಮಾಸ್ತರ್ಗಳು ದಂಧೆ ಅಂತೀನಿ.
ಹೇಳಪ್ಪ. ಯಪ್ಪ, ನಾವ್ ಇಟ್ಕೊಂಡಂಗಿರ್ತಗೋ, ನೀ ಯಾಕೆ ತಲೆ ಕೆಡಿಸ್ಕೊಂತೀನಿ? ನಡಿ ನಡಿಯ ನಿನ್ನ ಅವನ.
ಅವ್ರು ಇಟ್ಕೋತಾರ ಬಿಡ್ರಿ, ಬರಬ್ಬರಿ ಇಟ್ಕೋತಾರ ಮನೆಲ್ಲ.
ಹಾ, ಎಲ್ಲ ಬರಬ್ಬರಿ ಇಟ್ಕೊಂತೀವಿ ಹೇಳ್ರಿ ನಾವ್.
ನಡಿ ರೀ ಮಾಸ್ತರು ಅಷ್ಟೇ ಅಲ್ರಿ, ಸರ್ಕಾರ ಹೊಸ ರಚನೆ ಮಾಡಿದ ಎಸ್ ಡಿ ಎಂ ಸಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ನೋಡ್ ಪಕ್ಕಾ ಚೋರ ಮಕ್ಳು ಏನ ಕಾಣ್ತಾರೆ.
ಯಾವ ಮಗಳ ಸಂಘವ, ಅವ್ರು ಹೆಂಗಾರ ಯಾಕಾರ ಇರ್ಲಕ್ಕ, ನೀ ಮಾತ್ರ ದೇವ್ರ ಕೊಟ್ಟ ಒಂದ ಮಣ್ಣಿನ ಗಡಿಗೆ
ಹೇಳಪ್ಪ. ಹೌದು,
ಹಾ ಹಾ
ಜಾಕಿ ತಂಗಿ. ಯಾಕಂದ್ರ ಮೊದಲೇ ನಮ್ಮ ಅಮ್ಮನೂರಾಗ ಹಳಿ ಮುದುಕರು ಕಣ ಕಾಣ್ಲಾರವ್ರು, ಬಾಯಾಗ ಹಲ್ಲಿಲ್ಲೋರ್ದವ್ರು ನೀನ್ ನೋಡೋಣ ಮಾಡ್ತಾರವ ಜಾಕಿ.
ಹೌದ್
ಅದಕ್ಕೆ ಯಾಕೆ ತಲೆ ಕೆಡಿಸ್ಕೊಂತೀಯಪ್ಪ? ನಾ ಅದೇನಿಲ್ಲ ಅವನವನು, ನಾ ಇರೋವರೆಗೂ ಏನಾಗಂಗಿಲ್ಲ ಅದು. ಬಾ ಹಿಡ್ಕೋ ಕೈನ, ಹೋಗೋಣ.
ನಡಿ ನಡಿ.
ಯವ್ವ ಹೋಗ್ ಬರ್ತಾರ ಎಬಸ್ರ ಒಂದ್ ಕೆಂದೋಳ ಹಿಂಗ ಹೊಂಟ್ರಿ ಹಂಗ
ಎಬಸ್ತ್ಯಾ?
ಸಾಕ್. ಹಾ
ಎಬಸ್ಬೇಕೊಂದು ಎಬಸ್ಬೇಕ
ಎಬಸಾಕ ಬಂದೀನಿ, ಎಬಸ್ಲಾರ್ದಂಗ ಹೊಕ್ಕೇನ? ಬೆಳತನಕ ಎಬಸ್ತೀನಿ,
ಹಾ ಎಬ್ಸೇ ಬಿಡು ಅವನು.
ಎಬಸ
ಹಾ
ಬೆಳತನಕ ಎಬಸ್ತೀನಿ,
ಏನ ಚಂದ ಜಾಡಸ್ತೀರಿ.
ಎಬಸ್ ಜಾಡ್ಸ್ರಿ ಒಂದು.
ಬಿಟ್ರೆ ಬೆಳತನಕ ಜಾಡಸ್ತೀವಿ ನಾವು. ಎಬಸ.
ಎಬಸ್ ಎಬಸ್.
ಹಾ ಹೊಡಿ.
ಯಾವ ಮಗಳ ಸಂಗವ, ನನಗ ಗೌಡ್ರ ಮನ್ಯಾಗ ಸ್ವಲ್ಪ ಕೆಲಸ ಅದ.
ಹೇಳಪ್ಪ. ಹೌದು.
ಚಂದಾಗಿ ಆಡು ಬಿಳಿಜಾಳ ರೊಟ್ಟಿ ಮಾಡಿ ಹಾಕಿದಂದ್ರ ನಾ ಗೌಡ್ರ ಮನ್ಯಾಗ ಲೆಕ್ಕಪತ್ರ ಮಾಡ್ಲಕ್ ಹೋತ್ನಿ ನಡಿ.
ಬಾಯಪ್ಪ, ನಿನಗೋಸ್ಕರ ಬಿಸಿ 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 ರಾಗಿ ಮುದ್ದೆ ಮಾಡ್ತೀನಿ, ಬರ್ರಪ್ಪ.
ಸಾಂಗು ನಡಿ ನಡಿ, ಹೊಂಟೆಲ್ಲ ಹೋಗು. ಸಾಂಗು, ಇವತ್ತಿನಿಂದ ಹಿಡಿಯಿತು ನನಗ ನಿನ್ನ ಪ್ರೀತಿಯ ಗುಂಗು. ಆ ಗುಂಗು ಕಡಿಮೆ ಮಾಡಿಕೊಳ್ಳಬೇಕಾರೆ ಹಾಕ್ತು ನಿನಗ ಪ್ರೇಮದ ಹಗ್ಗ. ಆಮೇಲೆ ನೀನೇ ಬಂದು ಮಾಡ್ತೀನಿ ನನ್ನ ಸಂಘ ಡಿಸ್ಕೋ ಡ್ಯಾನ್ಸ್.